ಅದಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ ಇಲ್ಲಿ ಹೆಂಗೆ ಆಲಕತ್ತೈತಿ ಅಂದ್ರೆ,
ಹೆಂಗ ಅಲಕತ್ತದ್ರಿ ಸರ ಯಾವಾರ?
ಈ ಪುಂಡ್ಲಿಕ್ ಮಾಸ್ತರ್ ಅವ್ರ ಅರ್ಬಟ್ನೊಳಗೆ ನಮ್ಮ ಜ್ಯೋತಿ ಅರ್ಬಟ್ನೊಳಗೆ ನಂದೇನು ಇಲ್ಲಿ ಕೆಲಸ ಇಲ್ಲ ಅಂತ ಅನಿಸ್ತೈತಿ.
ಖಾಲೆ ಪೀಲೆ ಅನ್ನೋದಂಗ ಕಾಣ್ಲಕತ್ತದ ನನಗ.
ಇರ್ಲಿ, ಯಾಕಂತ ಕೇಳಿದ್ರ ಒಂದೊಂದು ಊರೊಳಗೆ ಹೆಂಗೆ ಸಭೆ ಇರ್ತದ ಗೊತ್ತಾಗಲ್ಲ.
ಹೌದು,
ಇಲ್ಲಿ ಎಂಥ ಅಭಿಮಾನದ,
ಅಂತ ಅಭಿಮಾನ್ರಿ ಸಿದ್ದರಾಮಯ್ಯನ ಬಳಗ ಹೆಂಗದ ಕೇಳಿರಿಲ್ರಿ?
ನಮ್ಮ ಪುಂಡ್ಲಿಕ್ ಮಾಸ್ತರ್ ಅವ್ರ ಮೇಲಾಗಲಿ ಮತ್ತು ನಮ್ಮ ಜ್ಯೋತಿ ಮೇಲಾಗಲಿ ಬಹಳ ಪ್ರೇಮ ಇಟ್ಕೊಂಡು ಹಾಡೇ ಕೇಳೋ ಲಕ್ಷ್ಯದೊಳಗೆ ನಾ ಜೇರ್ ಒಂದು ತಾಸು ಮಾತಾಡಿದ್ರೆ ಕೂತವ್ರು ಬಂದು ಹೊಡಿತಾರೆ ಅಂತ ನನಗನ್ಸುತ್ತೆ.
ಹೌದು, ಕಲ್ಲೇ ಹೊಡಿತಾರ ನಂಗೆ ತಿವಿಲಕತ್ತನ್ರಿ ಅಣ್ಣ. ಬಂದ ಕತೆ ಮಾತ ಬೆಳ್ಳಿ ಮೌನ ಬಂಗಾರ.
ತಿಳಿದದೇನು ಆತ್ಮೀಯ ಬಂಧುಗಳೇ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡೋಣ ಬ್ಯಾಡೋ,
ಹೌದು, ಹಾ ಹಾ ಕೇಳಿದ್ದು.
ಹೌದಲ್ಲ? ಅಟ್ಟೆ ಯಾಕಂತ ಕೇಳಿದ್ರೆ ಭಾಳ ಅದಾವ, ಭಾಳ ಮಾತಾಡ್ಕೋತಾರೆ, ಭಾಳ ಆತಾವು.
ಹೌದು
ಭಾಳ ಮಾತಾಡ್ಲಾರ್ದನೆ ಸರ್ ಭಾಳ ಒಂದು ಉತ್ತಮ ರೀತಿಯಿಂದ ಅಂಶದ ಮುತ್ತಿನೊಳಗೆ
ಹೌದು ಕೇಳ್ಯಾರಿ ಸರ್.
ಒಂದು ಪ್ರಶ್ನೆವನ್ನು ಕೇಳ್ಯಾರ, ನಾವೊಂದು ಅವ್ರಿಗೆ ಮಾಡ್ಲಕ್ಕಂತೂ ಒಟ್ಟೆ ಚಾನ್ಸ್ ಇಲ್ಲ.
ಚಾನ್ಸ್ ಬಿಡುದಿಲ್ಲ ಮಂದಿ.
ಇಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಭಾಳ ಸಂತೋಷದ ಮಾತದ, ಭಾಳ ಮಾತಾಡ್ಬಾರ್ದು.
ಹೌದ್ರಪ್ಪ.
ಯಾಕಂತ ಕೇಳಿದ್ರೆ ಹಾಡು ಅಟ್ಟ ರುಚಿ.
ಹಾಡ ರುಚಿ ಪುಂಡೋಣನ್ನು ಕೇಳ್ಬೇಕಂತಾರ, ಗೌಡ್ತಿವ ಕೇಳ್ಬೇಕಂತಾರ.
ಇವು ಎರಡೂ ಮ್ಯಾಳ್ಗಳು ಹಂಗೆ ಅದಾವ್ರಿ, ಸಕ್ಕರೆ ಗೊಂಬಿದ್ದಂಗೆ ಇವು.
ಹೌದು, ಹಾ ಹಾ ಏನಕ್ಕೆ ಯಾಕಡೆ ಸುಲಿದ್ರು ಸೈನ್ಯ ಹತ್ತದ.
ನೀ ಹೆಂಗೆ ಕಡಿತ ಹೆಂಗೆ ರುಚಿನೇ ಹತ್ತವು ಎರಡೂ ಮ್ಯಾಳ್ಗಳು.
ಹೌದ್ ಹೌದು,
ಅಂತರದೊಳಗೆ ನಾ ಬಂದು ಮಾತಾಡಕ್ ಕೂತ್ರೆ ನನ್ನ ಗತಿ ಏನಾಗಬೇಕು?
ಅದ್ರಾಗ ನೀ ಮೊದಲೇ ಗಿಡ್ಡ ಮನುಷ್ಯ, ಮಂದ್ಯ ಕಾಣುದಿಲ್ಲ ಬಲೆ ಚಡ.
ನೀ ಗಿಡ್ಡ ಮನುಷ್ಯ ಅಂದಪ್ಪ ಅಂದ್ರೆ ಭಾಳ ಉದಾಹರಣೆ ಭಾಳ ಬರ್ತಾ ಬೇಡ ಅವೆಲ್ಲ.
ಹೌದು,
ನೇರವಾಗಿ ಏನು ಕೇಳ್ಯಾರಪ್ಪ ಅವ್ರು ನಮಗೆ ಅಂತಂದ್ರೆ,
ಏನ್ ಕೇಳ್ಯಾರಿ ಸರ?
ಮೋಳದ ಹೋಗಿಸಿದನ ಬಗ್ಗೆದೊಳಗೆ 101 ಮಂದಿ ಧರ್ಮರೊಳಗೆ ಮೋಳದ ಹೋಗಿಸಿದ್ ಬರ್ತಾನ.
ಹೌದು
ಆ ಮೋಳದ ಹೋಗಿಸಿದನ ಬಗ್ಗೆದಾಗ ಒಂದು ಪ್ರಶ್ನೆ ಮಾಡ್ಯಾರ.
ಹೌದ್
ಅವ್ರು ಭಾಳ ಭಾಳ ದೂರ ಹೇಳ್ಕೋ ಅಂತ ಬಂದು ಕೇಳಿದ್ರೆ ಕಂಡಾಪಟ್ಟಿ ದೂರನ್ಯಾಗ ತಂದು ಸ್ವಲ್ಪದಾಗ ಒಂದು ಪ್ರಶ್ನೆ ಕೇಳ್ಯಾರ. ಅಷ್ಟು ದೂರ ಹೇಳ್ಕೊ ಕುಂದ್ರಲಕ್ಕ ನನಗೆ ಟೈಮ್ ಇಲ್ಲ. ಈಗ
ಹೌದು ಹೌದು, ಶಾರ್ಟ್ ಕಟ್ನಾಗ ಮುಗಿಸ್ಬೇಕು.
ಶಾರ್ಟ್ಕಟ್ನಾಗ ಹೆಂಗೆ ಮುಗಿಸ್ಬೇಕಪ್ಪ ಅಂತ ಕೇಳಿದ್ರೆ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರೆ ಇಷ್ಟೇ ಅದ.
ಹೆಂಗಾದ್ರಿ ಸರ?
ಹೆಂಗಪ್ಪ ಅಂತ ಕೇಳಿದ್ರೆ, ಕೈಲಾಸದೊಳಗೆ ಅಂಶದ ಮುತ್ತೆ ಭಕ್ತಿ ಮಾಡಾಗ ಅವನ ಭಕ್ತಿ ಪ್ರಭಾವ ಹೆಚ್ಚಾಗಿ,
ಹೌದಾ? ಹೌದ್, ಹಾ
ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರು ಮೂರು ಮಂದಿ ಕೂಡ್ಕೊಂಡು ಅಂಶದ ಮುತ್ತಾಗ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಏ ಕೈಲಾಸದೊಳಗೆ ನಿನ್ನ ಭಕ್ತಿ ಬಹಳ ಮಿಗಿಲಾಗ್ಯದಪ್ಪ, ನಿನ್ನ ಭಕ್ತಿಗೆ ಮೆಚ್ಚಿ ನಾವೇ ಮಕ್ಕಳಾಗಿ ಹುಟ್ಟಿ ಬಂದು ನಿನ್ನ ಸೇವಾ ನಾವು ಸಲ್ಲಿಸ್ತೀವಿ ಅಂತ ಹೇಳಿ ಅವ್ರು ಅಲ್ಲಿ ಅಂದಾರ.
ಹೌದಾ? ಏನಂತ ಹೇಳಿದ್ರಿಪ್ಪ? ಹೌದು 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 ಹೌದು
ಅಂದ ಪ್ರಕಾರ ಅವ್ರು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ್ಲ ಬೆಳಕಿಲ್ಲ ಪ್ರಸಾದ ಘಂಟ, ಇವೆಲ್ಲ ಸರ್ವ ಸಾಹಿತ್ಯಗಳ ಅಂಶದ ಮುತ್ಯಾಗ ಕೊಟ್ಟಾರ.
ಹೌದು ಹೌದು ಹೌದು.
ಈ ಅಂಶದ ಮುತ್ಯಾಗ ಕೊಟ್ಟ ಮೇಲೆ ಒಂದು ಮಾತು ಹೇಳ್ಯಾರ ಅವರು.
ಏನಂತ ಹೇಳಾರಿ ಸರ?
ಏನು ಒಂದು ಮಾತು ಹೇಳ್ಯಾರಪ್ಪ ಅಂತಂದ್ರೆ, ನಾವೇನು ಮರ್ತ ಲೋಕಕ್ಕೆ ನಿನ್ನ ಮಕ್ಕಳಾಗಿ ಬರ್ತೇವೆ ನೋಡು, ಬಂದಾಗ ನಾವು ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನ ಕೋನ ಹಿಡಿದು ಕೋನ ಹಿಡಿದು ನಮಗೆ ಕೊಟ್ಟೆಂದ್ರ
ಹೌದು ಹೌದು ಹೌದು
ಇಂಥ ಸಾವಿರ ವಸ್ತುಗಳು ಮತ್ತೊಬ್ಬರು ಭಕ್ತರು ಕೊಡಂತ ಸಾವಿರ ವಸ್ತುಗಳು ನಿನ್ನಿಂದ ಉದ್ಭವ ಆಗಲಿ ಅಂತ ಆಶೀರ್ವಾದ ಅಂಶದ ಮುತ್ಯಾಗ ಮಾಡ್ಯಾರ.
ಹಾ ಹೌದು ಹೌದು
ಇದು ನೇರವಾದ ಉತ್ತರ.
ಹಾ, ಏನ್ರಿಪ್ಪ ಅದು?
ಇನ್ನೊಮ್ಮೆ ಹೇಳ್ಬೇಕನ?
ಹಾ,
ಹೆಂಗಪ್ಪ ಅಂತ ಕೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಕೂಡ್ಕೊಂಡು ಅಂಶದ ಮುತ್ತಾಗ ಸರ್ವ ಸಾಹಿತ್ಯ ಸ್ವಾಮನಗಳನ್ನೆಲ್ಲ ಕೊಟ್ಟು ಮರ್ತು ಲೋಕದಾಗ ನಾವು ನಿನ್ನ ಮಗನಾಗಿ ಹುಟ್ಟಿ ಬರ್ತೇವೆ.
ಹೌದು. ಹಾ, ಹೌದು ಹೌದು.
ಹುಟ್ಟಿ ಬಂದ ಮೇಲೆ ನಾವು ಕೊಟ್ಟಿರ್ತಕ್ಕಂಥ ವಸ್ತು ನಮಗೆ ಕೂನ ಹಿಡಿದು ನೀ ಕೊಟ್ಟೆ ಅಂದ್ರೆ ನಿನಗೆ ಅದ್ರ ಹಿಂದೆ ಸಾವಿರ ವಸ್ತುಗಳು ಹುಟ್ಲತ್ತ ಆಶೀರ್ವಾದ ಮಾಡ್ರೆ ಇದು ಒಂದು.
ಹೌದು ಹೌದು.
ಇನ್ನೊಂದು ದಾರಿ ಯಾವುದಪ್ಪ ಅಂತಂದ್ರೆ
ಏನು ಸರ್ ಅದು?
ಅವಾಗ ತಾಯಿ ಪಾರ್ವತಿ ದೇವಿ ಕಾಡಬಾರ್ದು ಕಾಡಲು, ಬೇಡಬಾರದು ಬೇಡದ್ಲು, ಕಾಡಬಾರದು ಹುಳ ಮುಟ್ಲಾರ ಹೂವ, ಕಪ್ಪೆ ಮುಟ್ಲಾರ ಶೀತಾಳ ವನ ತಗೊಂಡು ಬಂದು ಸೇವಾ ಮಾಡೋದ ಕಾಲಕ್ಕ ಜಂಬು ಬೆಟ್ಟಕ್ಕ ಅವಾಗ ಅಂಶದ ಮತ್ತೆ ಸೇವಕ್ಕೆ ಹೋದ ಮುಂದೆ ಅವಾಗ ಚೇಳಿ ಹಿಂಡ ನಾಗರ ಹಿಂಡ ಇದ್ರಿಗೆ ಬರ್ತಿತ್ತು.
ಹೌದು ಹೌದು ಹೌದು. ಹಾ, ಹೌದು ಹೌದು.
ಯಾಕ ಮಾತಾಡ ಸ್ವಲ್ಪ ಗೊತ್ತ?
ಹಲೋ, ಮಾತ ಬಂದ ತರಿ ಸರ. ಸ್ವಲ್ಪ
ಎದುರಿಗೆ ಬಂದ ಕಾಲಕ್ಕೆ ಅಂಶದ ಮತ್ತೆ ಏನಂದನ, ನಾಗರಾವಿಗೆ ನೀನು ನನ್ನ ಕೈಯನ್ನ ನಾಗ ಬೆತ್ತಾಗಿರು
ಏನಂದ್ರಪ್ಪ?
ಹೌದು ಹೌದು.
ಅಂದನ. ಅಲ್ಲಿ ನಾಗ ಬೆತ್ತಾಗ್ಯದ ನಾಗರಾವ ಅದೊಂದು ಬೆತ್ತಾಯ್ತು.
ಹೌದು
ಇಲ್ಲಿ ಪರಮಾತ್ಮ ಪಾರ್ವತಿ ಕೂಡಿ ಇವರೊಂದು ಹೋಮದ ಕಂಬಳಿ ನೇಮದ ಬೆತ್ತ ಇವರು ಮೂರು ಸಾಮಾನು ಕೊಟ್ರ.
ಹೌದು ಹೌದು.
ಅದರಂದೇ ಒಂದು ಬೆತ್ತ ಒಯ್ದು ಹೋಗಿಸಿದ ಕೊಟ್ಟ ಅನ್ನ.
ಹಾ, ನಿಮ್ಮ ಪ್ರಶ್ನೆ ಕೂತ್ರಿ ಸರ ಇದು.
ಇದು ಪ್ರಶ್ನೆದ ಉತ್ತರ.
ಹಾ
ಮತ್ತೆ ಇದನ್ನ ಬಿಟ್ಟು ಬ್ಯಾರೆ ಏನ್ರ ಹೇಳ್ತಿದ್ರಪ್ಪ ಅಂತಂದ್ರ ಒಂದು ಊರಿಗೆ ಬಳೂರು ಊರಿಗೆ ಬರ್ಲಾಕ ಸಾವಿರಾರು ದಾರಿಗಳದಾವ.
ಹಾ ಹೇಳ್ಬಹುದು.
ಆ ಕಡೆ ಬರ್ಬೋದು, ಈ ಕಡೆ ಬರ್ಬೋದು.
ಹೌದು
ಹಂಗ ದಾರಿ ಹಿಡಿದು ನೀವು ಒಂದು ಬ್ಯಾರೆ ಹೇಳಿದ್ರೆ ಸಂತೋಷ ಅದ, ಅದಕ್ಕೇನಿಲ್ಲ. ಈ ಎಲ್ಲಾರು ಕೂಡಿಕೊಂಡು ಒಂದು ಪ್ರಶ್ನೆ ಕೇಳ್ರಿ ಅಂತ ಹೇಳಿ ತಾಳಿ ಕೊಟ್ರೆ ಒಂದು ಪ್ರಶ್ನೆ ಕೇಳ್ತೀನಿ, ಬ್ಯಾಡ ಅಂದ್ರೆ ಸುಮ್ ಕೂತ್ಬಿಡ್ತಾನೆ.
ಹೌದು ಹೌದಾ.
ಹೌದು ಹೌದು.
ಸರಳವಾಗಿ ಹೆಂಗೆ ಯೋಗ ಸಿದ್ಧನ ಬಗ್ಗೆದಾಗ ಹೆಂಗೆ ಕೇಳಿ ನೋಡು, ಮೂಳೆದ ಯೋಗ ಸಿದ್ಧನ ಬಗ್ಗೆದಾಗ ಹಂಗೆ ನಾನು ನಿಮಗೆ ಕೇಳ್ತೀನಿ.
ಹೌದು.
ಈಗ ಭಾಳ ಹಿಂದಿಂದ ಹಿಡ್ಕೊಂಡು ಕತ್ತಿ ಹೇಳ್ಕೊತ ಬರಲ್ಲ, ನೇರವಾಗಿ ಪ್ರಶ್ನೆನೇ ಕೇಳ್ಬಿಡ್ತೀನಿ.
ಹಾ, ಹೌದಾ.
ಕಾಲರುದ್ರ ಭೂಮಿ ಕೊದಲಿಗೆ ನಂದನ ಬನ್ನದೊಳಗೆ ಕಂಚಳ ಹಾಲಿನ ಮರದೊಳಗ ಬೀರ ದೇವ್ರ ತೊಟ್ಟಲ್ದಾಗ ಆಡ್ತಿದ್ದ.
ಹಾ ಹಾ ಹೌದು ಹೌದು.
ಅದ್ರ ಹಿಂದೆ ಕತಿ ಭಾಳ ಒಂದು ಅರ್ಧ ತಾಸು ಆಗ್ತದೆ.
ಅದೇನು ಬೇಡ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋದು.
ಕಾಲರುದ್ರ ಭೂಮಿ ಕೊದಲಿಗೆ ನಂದನ ಬನ್ನದೊಳಗ ಕಂಚಳ ಹಾಲಿನ ಮರದೊಳಗ ಬೀರದೇವ್ರ ತೊಟ್ಲಾಗ ಆಡಾಗ ಅಕ್ಕವ ಮಯವ ಆಡ್ ಕೈಕೊತ ಬಂದರ್ತಮ್ಮ.
ಏನಾಗಿತ್ತು? ಹೌದು ಹೌದು
ಅವಾಗ ಆಡ್ ಕೈಕೊತ ಬಂದು ಬೀರ್ ದೇವ್ರ ತೊಟ್ಲ ಬಿಚ್ಕೊಂಡು ತಗೊಂಡು ಹೋಗ್ಯಾರಲ್ಲ.
ಹೌದು ಹೌದು.
ಅವಾಗ ನಾ ಕೇಳಕತ್ತೀನಿ, ಬೀರ್ ದೇವ್ರು ಎಷ್ಟು ವರ್ಷ ತೊಟ್ಟಲೊಳಗೆ ಎಷ್ಟು ದಿವಸ ಇದ್ದ?
ಹಾ ಹಾ, ಅವ್ರ ವೈಕಿನ ಮುಂಚೆ.
ಅವ್ರ ವೈಕಿನ ಮುಂಚೆ ಕಂಚಳ ಆಲದ ಮರದೊಳಗೆ ಎಷ್ಟು ದಿವಸ ಬೀರ್ ದೇವರಿದ್ದ, ಎಷ್ಟು ದಿವಸ ನಾವು ಇದ್ದವ,
ಹಾ ಹಾ, ಎಷ್ಟು ದಿವಸಕ್ಕೆ ಬಂದು ಒಯ್ದ್ರು?
ಎಷ್ಟು ದಿವಸಕ್ಕೆ ಅವ್ರು ಬಂದು ಹೋಯ್ದ್ರು? ಇಷ್ಟು ಭಾಳ ಸ್ವಚ್ಛವಾಗಿ ಪ್ರಶ್ನೆ.
ಹೌದು.
ಅವರು ನಮ್ಮ ಸಣ್ಣ ಕೇಳ, ನಾವು ಸಣ್ಣದ ಕೇಳ್ತೀವಿ.
ಹಾ ಹಾ
ಹೇಳಿ ಹೇಳ್ತಾರೆ, ಯಾಕೆ ಕರ್ನಾಟಕ ಮಾರಾಟ ತಿರುಗಾಡಿ ಹಾಡ್ದವ್ರು ಅದಾರ.
ಹೌದು.
ಹೇಳಿ ಹೇಳ್ತಾರ ಒಂದು ವಿಶ್ವಾಸ ಇಟ್ಕೊಂಡು ನಾಲ್ಕು ನೋಡಿ ಚಾಲ ನಾಡಿ ಕಲಾವಂತರಿಗೆ ಪಳೆ ಅವ್ರು.
ಹಾ, ಹಾಡಿ ಹೋಗ್ಲಿ ಹೋಗ್ಲಿ.